ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ರಾಜಧಾನಿ ಸೇರಿದಂತೆ ರಾಜ್ಯದ ಎಲ್ಲೆಡೆ ರಸ್ತೆಗಳಲ್ಲಿ ತಗ್ಗುಗುಂಡಿಗಳು ಬಿದ್ದಿವೆ. ಹೀಗಾಗಿ ಸವಾರರು ಪರದಾಡುತ್ತಿರುವ ಸುದ್ದಿಗಳು ಸಾಕಷ್ಟು ಹರಿದಾಡುತ್ತಿದೆ. Vijayanagara ಜಿಲ್ಲೆಯಲ್ಲಿ ಕೂಡ ರಸ್ತೆಗಳು ತಗ್ಗುಗುಂಡಿಗಳಿಂದ ತುಂಬಿವೆ. ದಿನನಿತ್ಯ ರಸ್ತೆ ಸವಾರರ ಪರದಾಟ ನೋಡಲಾರದೆ ಇಲ್ಲೊಬ್ಬ ಪಿಎಸ್ಐ ತಮ್ಮ ಸ್ವಂತ ಹಣದಿಂದ ರಸ್ತೆಗಳಲ್ಲಿದ್ದ ತಗ್ಗುಗುಂಡಿಗಳನ್ನು ಮುಚ್ಚಿಸುವ ಮೂಲಕ ಸಾರ್ವಜನಿಕರಿಗೆ ಸಹಾಯ ಮಾಡುವ ಮಾನವೀಯತೆ ತೋರಿದ್ದಾರೆ. ಈ ಕಾರ್ಯವನ್ನ ಮಾಡಿರುವುದು Vijayanagara ಜಿಲ್ಲೆ hospete ತಾಲೂಕಿನ ಮರಿಯಮ್ಮನಹಳ್ಳಿ ಪೊಲೀಸ್ ಠಾಣೆಯ ಪಿಎಸ್ಐ ತಾರಾಬಾಯಿ ಅವರು. ಮರಿಯಮ್ಮನಹಳ್ಳಿ ಪಟ್ಟಣದ ನಾಣಿಕೇರಿ ವೃತ್ತದಿಂದ ದೇವಲಾಪುರ ಕ್ರಾಸ್ವರೆಗೆ ರಸ್ತೆಯಲ್ಲಿ ತಗ್ಗುಗುಂಡಿಗಳು ಬಿದ್ದು ಸವಾರರು ಪರದಾಡುತ್ತಿದ್ದರು. ಕೂಡ್ಲಿಗಿ, ಬೆಂಗಳೂರು ಸೇರಿದಂತೆ ನಾನಾ ಕಡೆ ಸಂಪರ್ಕ ಕಲ್ಪಿಸುವ ಈ ರಸ್ತೆಯಲ್ಲಿ ಸಂಚರಿಸುವುದಕ್ಕೆ ಸವಾರರು ಹರಸಾಹಸ ಪಡುತ್ತಿದ್ದರು. ಸಾರ್ವಜನಿಕರ ಪರದಾಟವನ್ನ ನೋಡಲು ಆಗದೆ ಪಿಎಸ್ಐ ತಾರಾಬಾಯಿ ಸುಮಾರು ಎರಡು ಕಿಲೋಮೀಟರ್ ರಸ್ತೆಗೆ ಡಾಂಬರು, ಜಲ್ಲಿ, ಮಣ್ಣು ಹಾಕಿಸಿ ರಸ್ತೆಗಳ ಗುಂಡಿ ಮುಚ್ಚಿಸಿದ್ದಾರೆ. ಪಿಎಸ್ಐ ಅವರ ಈ ಕಾರ್ಯವನ್ನ ಸಾರ್ವಜನಿಕರು ಇದೀಗ ಶ್ಲಾಘಿಸಿದ್ದಾರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.